ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ತುಮಕೂರು ತಾಲೂಕಿನ ಹೆಬ್ಬೂರು ಪೊಲೀಸ್ ಠಾಣೆ ವ್ಯಾಪ್ತಿಯ ಗೂಳೂರು ಹೋಬಳಿ ಅರೇಹಳ್ಳಿ ಗ್ರಾಮದ ತಿರುಮಲ ಹಾಲಿನ ಡೈರಿ ಪಕ್ಕದ ಸಾರ್ವಜನಿಕ ಸ್ಥಳದಲ್ಲಿ ಅಂದರ್ ಬಾಹರ್ ಇಸ್ಪೀಟ್ ಜೂಜಾಟದ ಅಖಾಡದ ಮೇಲೆ ಸಿ.ಇ.ಎನ್ ಠಾಣೆಯ ಪೊಲೀಸರು ದಾಳಿ ನಡೆಸಿದ್ದು ಜೂಜಾಟ ಆಡುತ್ತಿದ್ದ ಪ್ರಸನ್ನಕುಮಾರ್, ಈಶ್ವರ, ನಾಗರಾಜಪ್ಪ, ಪರಮೇಶ್, ಜಯಶೀಲ, ಮಂಜುನಾಥ, ನಟರಾಜು, ಬಸವರಾಜು, ಯಶವಂತ, ಸೋಮಶೇಖರಯ್ಯ, ಯತೀಶ, ಬಸವರಾಜು, ತಿರುಮಲಯ್ಯ, ಸಿದ್ದೇಗೌಡರವರುಗಳನ್ನು ಬಂಧಿಸಿದ್ದು ಪಣಕ್ಕಿಟ್ಟಿದ್ದ ಹನ್ನೊಂದು ಲಕ್ಷದ ನಲವತ್ತೆರಡು ಸಾವಿರದ ಐನೂರ ತೊಂಬತ್ತು ರೂಪಾಯಿ ನಗದು ಹಣ, ಹದಿನೇಳು ಮೊಬೈಲ್ ಫೋನ್ಗಳು, ಮೂರು ಕಾರುಗಳನ್ನು ಅಮಾನತುಪಡಿಸಿದ್ದು ಹೆಬ್ಬೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತದೆ. ಈ ದಾಳಿಯನ್ನು ಸಿ.ಇ.ಎನ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ರಾಮಕೃಷ್ಣಯ್ಯ ಸಿಎಚ್ ಮತ್ತು ಸಿಬ್ಬಂದಿಗಳಾದ ದ್ವಾರಕೀಶ್, ನಟರಾಜು, ರಾಜ್ಕುಮಾರ್, ಸೈಮನ್ ವಿಕ್ಟರ್, ಮಾರುತೀಶ್, ರವಿಕುಮಾರ್ ರೆಡ್ಡಿ, ಶಿವಕುಮಾರ್ ಲಮಾಣಿ, ಹರೀಶ್, ಅನಿಲ್ ಕುಮಾರ್, ಕೆಟಿ ನಾರಾಯಣ್ ರವರುಗಳು ನಡೆಸಿದ್ದು ತುಮಕೂರು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಅಶೋಕ್ ಕೆವಿ ರವರು ಪ್ರಶಂಸಿರುತ್ತಾರೆ. ವರದಿ ಸಲ್ಮಾನ್, ಆನ್ಲೈನ್ ಟಿವಿ ಕ್ರೈಂ ವರದಿಗಾರರು.